ತಲೆಯನ್ನು ಕೂದಲು ಬೆಳಗಾದಕ್ಕೆಲ್ಲ ಕಲಿಮೇಶ್ ಮಾತಾಡ ಏನ ಅರಸಾಂಗ ಮಾತಾಡೋದು ಏನ ಹೋಗ್ಲಿಲ್ಲ. ಕರಳು ಪಕ್ಷಿ ಗೌಡನ ಬದುಕು ಎಂದು ಅಂಜದ ಹಿಂತ ಹಾವಿನ ಕುದುಕು. ಬಾಳ ಎತ್ತಿನ ಮಾತಾಡಿ, ಇನ್ನ ಬಾಳ ಮಾತಾಡುವ ನಿಮಗ. ಇನ್ನು ಮುಂದದ ಹಾಲು ಹಣಮಂತ ಮಾಸ್ತರ್ನ ಬರ್ತ ಹೆಂಗದ ಈಗ ಕೇಳು. ಹಾಲು ತಡ್ಕೊಂಡಿದ್ ಕರೆ ಒಂದ್ ಸ್ವಲ್ಪ ಯಾಕಂತ ಹಾಡ್ಬೇಕಂತೇಳಿ ಮನಸ್ಸಿಗೆ ಚಟ್ಪಟ್ ಮಾಡತ್ತಿತ್ತು ಅದು.
ಹೌದು ಹೌದು.
ಆರ್ಕೆಸ್ಟ್ರಾದವ್ರಿಗತ್ತ ಸ್ವಲ್ಪ ಜನಪದ ನೀಟಾರ ನೋಡಿ ಹಾಡಿ. ಹೌದು, ಎಲ್ಲ ಇಂಥವ್ ಬಂದಾವ ಅಂತೇಳಿ ತಮ್ಮ ಇದನ್ನ ಮಾಡ್ಕೊಂಡು ಚಟ ಕಳ್ಕೊಂಡು ಮನುಷ್ಯ ಇವ.
ಹೌದು ಹೌದು ಹೌದು, ಮಾತಾಡಿದ್ರಿಪ್ಪ.
ತಲೆಯನ್ನು ಕೂದಲು ಬೆಳಗಾದಕ್ಕೆಲ್ಲ ಕಲಿಮೇಶ್ ಮಾಸ್ತರ್ಗ ಏನ ಅರಸಾಂಗ ಮಾತಾಡೋದು ಏನ ಹೋಗ್ಲಿಲ್ಲ. ಯಾಕ?
ಯಾಕ್ರಿ?
ಇವತ್ತು ಗುರು ಶಿಷ್ಯರ ವಿಷಯ ಇಟ್ಟಾರಂತಂದ್ರ ವಿಷಯ ಪ್ರತಿಪಾದನೆ ಮಾಡುವುದರಿ ಕಲಿಮೇಶ್ ಮಾಸ್ತರ್ ಅವ್ರ. ನಿಮ್ಮ ಗುರು ತಪಸ್ಸಿ ಸಿದ್ದನಗೌಡ ಅಂದ್ರೆ ಒಪ್ಕೊಂಡ್ರಿ ಅಂದ್ರ ನಮ್ಮ ಗುರು ಶ್ರೇಷ್ಠ ಅದ, ನಿಮ್ ಶಿಷ್ಯ. ಹೆಂಗ ಮಾತಾಡ್ತೀರಿ ಚಿಲ್ಲರ್ ಕಚ್ಚಿ? ಯಾಕ ತಪಸ್ಸಿ ಸಿದ್ದನಗೌಡ್ರು ಹೇಳೋರು?
ಏನಂತ್ರಿ?
ಹಾಲಶಿರಗೂರ ರಾಯಬಾಗ ತಾಲೂಕು ಗರಡು ಪಕ್ಷಿ ಗೌಡರ ಬಲಕು.
ಹೌದು.
ಹಾಲಶಿರಗೂರ ರಾಯಬಾಗ ತಾಲೂಕು ಗರಡು ಪಕ್ಷಿ ಗೌಡರ ಬಲಕು ಎಂದು ಅಂಜದ ಹಿಂತ ಹಾವಿನ ಕುದುಕು.
ಹೌದು ಹೌದು.
ಯಾಕ ನೀವು ಎಷ್ಟು ಮಾತಾಡಿರಿ, ಎಷ್ಟು ದೈವಕ್ಕ ವಿಷಯ ಪ್ರತಿಪಾದನೆ ಮಾಡಿ ಅನ್ನೋದು ಎಲ್ಲರಿಗೂ ಕೂಡ ಎಲ್ಲ.
ಹೌದ್ರಿಪ್ಪ.
ಯಾಕಂದ್ರೆ ಬಹಳ ಚಂದ ಮಾತಾಡಿದವ್ರು ಒಂದೇ ಒಂದು ಮಾತು ಕೇಳಿದ್ದೆ ನಾನು.
ಏನಂತ್ರಿ?
ಇಟ್ಟೆಲ್ಲ ಶಿಷ್ಯರು ಜಗತ್ತಿನೊಳಗೆ ಗುರುವಿನ ಕೀರ್ತಿ ಬೆಳೆಸ್ಯಾರ, ಜಗತ್ತಿನೊಳಗೆ ಗುರುನೇ ಶ್ರೇಷ್ಠಾನ.
ಹೌದು.
ಗುರುವಿನಿಂದಲೇ ಕೀರ್ತಿ ಉಳಿದಿದ್ದೆ ಕರೆ ಆದ್ರ
ಹೌದು.
ಮಾಳಿಂಗರಾಯ ಸವಿಲಾರ್ದಂತ ಶಿಷ್ಯನ ಬೇಡಿದ ಬೀರಪ್ಪ ಹಗಲ 12 ವರ್ಷ, ಇರುಳು 12 ವರ್ಷ, 24 ವರ್ಷ ತಪ ಮಾಡಿ ಇವನೇ ನನ್ನ ಶಿಷ್ಯ ಆಗ್ಲಿ ಅಂತ ಅವನೇ ಶಿಷ್ಯ ಆಗಿ ಅವನಿಗೆ ಕಾಡಬಾರ್ದು ಕಾಡಿದ, ಬೇಡಬಾರ್ದು ಬೇಡಿದ್ದ.
ಗುರು ಬೀರ್ಸಿದ್ದ.
ಗುರು ಬೀರ್ಸಿದ್ದ. ಹೊತ್ತಿನ ಮೇಲೆ ಗುಡ್ಡಕ್ಕೆ ಹೋಗಿ ಹುಲಿ ಹಾಲು ತಂದು ಪ್ರಾಣದ ಹಂಗ ಬಿಟ್ಟು ಗುರು ಸೇವಾ ಮಾಡಿದ್ದ.
ಹೌದು ಹೌದು.
ಒಂದೇ ಮಾತು ಕೇಳಿದೆ ನಿಮ್ಗ, ಅಂತ ಬೀರ ದೇವರ ಶಿಷ್ಯಾಗ ಏನು ಕೂಣ ಕೊಟ್ಟಂತ ಕೇಳಿದ್ರು ಕಲ್ಮೇಶ್ ಮಾಸ್ತರ್ ಅವ್ರ.
ನೆನಪೇ ಇಲ್ಲ ಅದು ವಿಷಯ.
ಹೇಳೋರು ಎಲ್ಲಿ ಮಾತಾಡ್ತಿಲ್ಲ, ಎಲ್ಲಿ ವಿಷಯ ನಡೆದತ್ತೆ ಅಲ್ಲೇ ಮಾತಾಡಬೇಕು.
ಹಾ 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 ಹಾ.
ನಮ್ಮ ಮುತ್ತಪ್ಪನ ಹತ್ರ ಸಾರ್, ಮುತ್ತಪ್ಪನ ಬರೇ ಸಾರ್ ಅನ್ನೋದಲ್ಲ.
ಹೌದು, ಆಮೇಲೆ ಅಂತಾರಿನ್ನ.
ಹಾ, ವಿಷಯ ಮಾಸ್ತರ್ ಏನ್ ವಿಷಯ ಮಾತಾಡತಾನು, ಏನ್ ವಿಷಯ ಕೇಳಾನು, ಏನ್ ವಿಷಯಗಳನ್ನ ಸಾಗಿಸ್ಕೊಂಡು ಹೊಂಟಾನು.
ಹೌದು.
ಅದನ್ನ ವಿಚಾರ ಮಾಡಿ ಅದನ್ನ ತಿಳ್ಕೊಂಡು ಅದನ್ನ ಮಾತಾಡಿಪ್ಪ ಅಂತಂದ್ರ ನೀವು ಹೌದು ಕಲಿಮೇಶ್ ಮಾಸ್ತರ್ ಅಂತ ಹೇಳಿ ಎಷ್ಟು ವರ್ಷ ಸೇವಾ ಮಾಡಿದಕ್ಕ.
ಹೌದು.
ಹಾಕ್ರಿ ಬೇಡದ್ರ ಅವ್ ಹಾಕ್ರಿ ಅವ್.
ಅದಕ್ಕ
ಇವ್ರಿಬ್ರು ಮಂದಿ ಒಂದೊಂದು ಹಾಕ್ರಿ, ಜ್ಞಾನದಂಡ ಇವ್ರದ್ದು.
ನಮ್ಮ ಕಲಿಮೇಶ್ ಮಾಸ್ತರ್ ಅವ್ರಿಗೆ ಏನ್ ಚಟ ಅದಪ್ಪ ಅಂತಂದ್ರೆ ಇವನ್ನ 8 ಜಿಲ್ಲಾ 84 ತಾಲೂಕ
ಏನ್ರಿ ಅದು? ಹೌದು.
ಎಲ್ಲಾ ಕಡೆ ಹಾಡುದೇ ಬೇರೆ, ಇಲ್ಲಿ ಹಾಡುದೇ ಬೇರೆ. ಇದೊಂದು ಬಾಯ್ಪಟ್ಟ ಆಗಿಬಿಟ್ಟದ.
ಹೌದ್.
ಬಹಳ ಚಂದ ವಿಷಯಗಳನ್ನು ಪ್ರತಿಪಾದನೆ ಮಾಡಿರ್ತಾವೆಲ್ಲರೂ ಕೇಳಿ ಪುಣ್ಯಾತ್ಮರೇ. ಒಂದು ಮಾತು ನಿಮಗೆ ದೈವಕ್ಕೆ ಕೇಳ್ತೀನಿ ನಾನು.
ಏನತ್ರಿ?
ಪರಶುರಾಮ ಗುರು ಇದ್ದ ಯಾರಿಗೆ? ಕರ್ಣಗ. ಕರ್ಣ ಶಿಷ್ಯ ಇದ್ದ ಅಂತ ಮಾತು ಮಾತಾಡಿದ್ರು.
ಹೌದ್.
ತಾವೆಲ್ಲರೂ ವಿಷಯವನ್ನು ಕೇಳಿ.
ಹೌದ್.
ಕರ್ಣನಿಗೆ ಬೋಧನಾ ಮಾಡಿದ, ನೀ ಯಾವ ಜಾತಿ ಅವತ್ತು ಕೇಳಿದತ್ತ ಅವನಿಗೆ ಬ್ರಾಹ್ಮಣರ ವೇಷದೊಳಗೆ ಹೋಗಿ ಅಲ್ಲಿ ವಿದ್ಯಾ ಕಲ್ತಿದ್ ನಿಮಗೆ ನಾಚಿಕೆ ಬರ್ಲಿಲ್ಲನ?
ಹಾ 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 ಹಾ.
ಓ ಕಲ್ಮೇಶ್ ಮಾಸ್ತರ್ ಅವ್ರ, ಕರ್ಣಗ ಸೂತ ಪುತ್ರ ಅಂತೇಳಿ ಜಗತ್ತಿನೊಳಗೆ ಹೆಸರಿತ್ತು.
ಹಲೋ. ಹೌದ್.
ಕರ್ಣಗ ಸಕತ ತಾನು ಕ್ಷತ್ರಿಯ ಕುಲದವ ಅಂತೇಳಿ ಗೊತ್ತಿರಲಿಲ್ಲ.
ಹೌದು.
ಅವನ ಇದ ಜಾತಿಯವ ಅದನಿ, ನಾ ಕ್ಷತ್ರಿಯ ಸಮಾಜದವ ಅದನಿ, ನನಗೆ ಇವ ವಿದ್ಯಾ ಕೊಡ್ತಾನೋ ಇಲ್ಲೋ ಅಂತೇಳಿ ಅವನಿಗೂ ಗೊತ್ತಿಲ್ಲ, ವಿದ್ಯಾ ಕೊಡ್ತಕ್ಕ ಪರಶುರಾಮಗೂ ಗೊತ್ತಿಲ್ಲ.
ಹೌದು ಹೌದು ಹೌದು.
ಮತ್ತ ಇವ್ರು ಗುರುಗಳು ನೋಡ್ರಿ, ಗುರುಗಳು ಜಾತಿ ನೋಡಿ ಮೋತ್ಯಾಗ ಚಂದ ಇದ್ದವ್ರು ನೋಡಿ, ಅಗದಿ ಬೆಳ್ಳಗೆ ತಕ್ಕಿದ್ದವ್ರು ನೋಡಿ ಗುರುಗಳನ್ನ ಕೊಡೋರ ನೀವು.
ಹೌದ್. ಹಂಗ್ಯಾಂಗ್ರಿ ಅದು ಗುರುವಾದವರು?
ಆ ಜಾತಿ ಉದ್ದ ಹೈಟ ಬೆಳ್ಳಗ ಚಂದ ಇದ್ದವ್ರು ಕೊಡೋರ ನೀವು.
ಗುರುಗಳ ಗುಣ ಅಂತ ನೋಡ್ರಿ.
ಎಂತ ಹೊರಸು ಗುರುಗಳ್ರಿ ನಿಮ್ಮ ಗುರುಗಳು.
ಹೌದ್.
ಯಾಕ ಯಾವಾಗ ಅವನಿಗೆ ಪರಶುರಾಮನಿಗೆ ಗೊತ್ತಿಲ್ಲಾಗಿತ್ತು, ಕರ್ಣಿಗೆ ಗೊತ್ತಿಲ್ಲಾಗಿತ್ತು.
ಗುರು ಆದವ್ರು ಹೆಂಗಿರ್ಬೇಕ್ರಿ?
ಗೊತ್ತಾದ ಮೇಲತ್ತು ಇವ ಬ್ರಾಹ್ಮಣರ ಅಂತೇಳಿ ಗೊತ್ತಾದ ಮೇಲತ್ತ ನಿನ್ನ ವಿದ್ಯೆ ಎಲ್ಲ ನಿಷ್ಫಲ ಆಗಲಿ ಅಂತೇಳಿ ಆಶೀರ್ವಾದ ಮಾಡಿದೆ. ಇದು ನೀಚ ಕೆಲಸ ನಿನ್ನ ಗುರುವಿಂದು.
ಹೌದು ಹೌದು.
ಮಾಡ್ಯಾನ್ರಿ ಇಲ್ಲ?
ಹೌದು.
ಯುದ್ಧದೊಳಗೆ ನಿನಗ ಯಾವುದೇ ರೀತಿಯ ಕೈ ಯುದ್ಧದೊಳಗೆ ಸಾಥ್ ಆಗಬಾರ್ದು, ನಿನ್ನ ರಥದ ಚಕ್ರ ಭೂಮಿ ಒಳಗೆ ಸಿಗಲಿ, ನಿನಗೆ ಯುದ್ಧ ಯಾವುದು ಸಫಲ ಆಗಬಾರ್ದು, ನಿಷ್ಫಲ ಆಗಲಿ ಅಂತೇಳಿ ಆಶೀರ್ವಾದ ಗುರು ಮಾಡ್ಯಾನ. ಇದು ನಿನ್ನ ಗುರುವಿಂದ ನೀಚ ಕೆಲಸ ಇದು
ಹೌದು ಹೌದು.
ಅಂತ ಹೇಳ್ಯಾರ.
ಒಟ್ಟ ಮೇಲತ್ತ ಈ ರೀತಿ ಮಾಡಬಾರ್ದು.
ಯಾಕ ಯಾರು ತಿಳ್ಕೊಂಡ ಮಾಡ್ಕೊಂಡ ಗುರು ವಿದ್ಯೆ ಕಲಿಬೇಕಾರ ಈ ಜಾತಿ ಪಾತಿ ಎಲ್ಲ ಮುಂದ ಮನುಷ್ಯನ ವೃತ್ತಿ ಮ್ಯಾಗ ಹುಟ್ಟ್ಯಾವ್ರಿ ಕಲ್ಮೇಶ್ ಮಾಸ್ತರ್ ಅವ್ರ.
ಹೌದ್.
ಮೊಟ್ಟ ಮೊದಲ ಯಾವ್ದು ಜಾತಿ ಇಲ್ಲ, ಕುಲ ಇಲ್ಲ.
ಹೌದ್.
ಇವ ಮುಂದೆಲ್ಲ ಓದಿ ಬೋಧಕನಾಗು, ಖಾದಿ ಯೋಧನಾಗು ಅಂತೇಳಿ ಮುಂದ ವೃತ್ತಿ ಒಳಗೆ ಜಾತಿ ಹುಟ್ಟ್ಯಾವ. ಈ ಕಾಯಕದ ಮ್ಯಾಲ ಕುರಿ ಕಾಯವಾಗ ಕುರು ಬಂದ್ರು, ಚಪ್ಪಲ ಅವಂಗ ಚಮ್ಮಾರ್ ಅಂದ್ರು, ನಾವ್ರಿ ಕ್ಷೌರಿ ಮಾಡವಂಗ ಕ್ಷೌರಿಕ ಅಂದ್ರು.
ಹೌದು. ಹೌದು.
ಇವೆಲ್ಲ ಜಾತಿ ವೃತ್ತಿ ಮ್ಯಾಲ ಹುಟ್ಟಿ ಬಂದಾವು.
ಅಡಿಗೆ ಮಾಡೋ ಕುಂಬಾರ ಅಂದ್ರು.
ಗಡಿಗೆ ಮಾಡೋ ಕುಂಬಾರ ಇವೆಲ್ಲ ಮುಂದೆ ಬಂದಾವ್ರಿ ಗುರುಗಳ.
ಹೌದ್.
ಗುರುವಿನ ಪಾಲ್ ಹಿಡಿದಿರಿ, ಪಾಲ್ ಎತ್ತಿಲ್ಲ ಮಾತಾಡ್ರಿ, ಇನ್ನೂ ಬಾಳ ಮಾತಾಡುದ ನಿಮಗ. ಇನ್ನು ಮುಂದದ ಹಾಲು ಸರ್ಗುರು ಹಣಮಂತ ಮಾಸ್ತರ್ನ ಬರ್ತ ಹೆಂಗದ ಈಗ ಕೇಳು.